ಸ್ನೇಹಿತರೆ, ನಮ್ಮ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಶಿರಡಿ ಶ್ರೀ ಸಾಯಿಬಾಬಾ ದೇವಸ್ಥಾನಕ್ಕೆ ಯಾವ ರೀತಿ ಹೋಗೋದು, ಎಲ್ಲಿ ಇಳಿಯೋದು, ಎಲ್ಲಿಗೆ ಹೋಗಬೇಕು, ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಸ್ನೇಹಿತರೆ, ಇದು ಎಪಿಸೋಡ್ 2ನೇ ವಿಡಿಯೋ. 1ನೇ ವಿಡಿಯೋ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡ್ಕೊಬನ್ನಿ. ಇಷ್ಟ ಆದರೆ ನೀವು ಲೈಕ್ ಮಾಡಿ, ನನಗೆ ಲೈಕ್ ಮಾಡಬೇಡಿ, ನಮ್ಮ ಸಾಯಿಬಾಬಾ ದೇವ್ರಿಗಾದ್ರು ಖಂಡಿತ ಲೈಕ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ.
ಯಾರೋ ನೀನು ನೀನು
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಎಪಿಸೋಡ್ 1ನೇ ವಿಡಿಯೋ ನೋಡಿದ್ದೀರಾ, ಇದು ಎಪಿಸೋಡ್ 2ನೇ ವಿಡಿಯೋ. ಇವಾಗ ನಾವು ಶಿರಡಿಗೆ ಹೋಗ್ತಾ ಇದ್ದೀವಿ ನೋಡಿ. ಮಾರ್ನಿಂಗು ಬೆಳಗ್ಗೆ ತಿಂಡಿ ಅಲ್ಲೇ ಟ್ರೈನಲ್ಲೇ ಮಾಡ್ತಾ ಇರ್ತಾರೆ. ಇಡ್ಲಿ 50 ರೂಪಾಯಿ, ಮತ್ತು ಉಪ್ಪಿಟ್ಟು 40 ರೂಪಾಯಿ, ಮತ್ತು ಚಿತ್ರಾನ್ನ 40 ರೂಪಾಯಿ ಸ್ನೇಹಿತರೆ. ಇಷ್ಟು ರೇಟ್ ಇರುತ್ತೆ ಟ್ರೈನಲ್ಲಿ ಮಾರೋರೆಲ್ಲನ. ಹಾಗೆ ಇದು ಹೊರ್ಗಡೆ ವಿಡಿಯೋ ಮಾಡಿರೋದು ನೋಡಿ, ಯಾವ ರೀತಿ ಕಾಣ್ತಿದೆ ಅಂತ. ನಮ್ಮ ಮಹಾರಾಷ್ಟ್ರದಲ್ಲಿ ಇದು ನಾವು ಹೊರ್ಗಡೆ ಮಾಡಿರೋದು. ತುಂಬ ಜನ ಕೇಳ್ತಾ ಇದ್ದಾರೆ ಕಮೆಂಟಲ್ಲಿ, ಈ ನಾವು ಯಾವ ರೀತಿ ಟ್ರೈನಲ್ಲಿ ಹೋಗೋದು ಅಂತನ. ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡ್ರೆ 550 ರೂಪಾಯಿ ಸ್ನೇಹಿತರೆ. ನಾರ್ಮಲ್ ಟ್ರೈನಲ್ಲಿ ಹೋದರೆ ನೀವು AC, first AC, second AC, third AC ಅಂತ ಇರುತ್ತೆ. ನೀವು ಈ ಥರ ಏನೋ ಬುಕ್ ಮಾಡಿದರೆ ಅಂದರೆ 1.5, 2, 2.5, 3 ಈ ಥರ ಅದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ನಾವು ನಾರ್ಮಲಾಗಿ ಬೆಂಗಳೂರಿಂದ ನಾವು ಟ್ರೈನಲ್ಲಿ ಹೋಗಿ ಬರ್ತೀವಿ ಅಂದರೆ 550 ರೂಪಾಯಿಗೆ ನೀವು ಟಿಕೆಟ್ ಬುಕ್ ಮಾಡ್ಕೊಂಡು ಮೆಜೆಸ್ಟಿಕ್ಕಿಗೆ ಬರಬೇಕು ಸ್ನೇಹಿತರೆ. ಅಲ್ಲಿಂದ ನೀವು ಹತ್ಕೋಬೋದು. ಅಲ್ಲಿಂದ ಹತ್ಕೊಂಡ್ರೆ ನೀವು ಎಲ್ಲಿ ಸ್ಟಾಪ್ ಇಳಿಯೋದು ಅಂತ ಅದನ್ನು ನಮ್ಮ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ನಾವು ಬೆಂಗಳೂರು ಮೆಜೆಸ್ಟಿಕ್ಕಿಂದ ಶಿರಡಿಗೆ ಹತ್ತಿರ ನೋಡಿ, ಇದೇ ಸ್ಟಾಪಲ್ಲಿ ಇಳ್ಕೋಬೇಕು. ನೋಡಿ, ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಸ್ಟಾಪ್ ಹೆಸರು. ಇಲ್ಲಿ ಇಳ್ಕೋಬೇಕು. ಇಲ್ಲಿ ಇಳ್ಕೊಂಡವರು ನಾವು ಶಿರಡಿಗೆ ಹೋಗ್ಬೇಕು. ಇಲ್ಲಿಂದ ಆಟೋದಲ್ಲಿ, ಕಾರಲ್ಲಿ ಪ್ರತಿಯೊಂದು ಇಲ್ಲಿ ಬಾಡಿಗೆ ಸಿಗ್ತವೆ ನಿಮಗೆ. ಆಟೋದಲ್ಲಿ ಏನೋ ಹೋಗ್ಬೇಕು ಅಂದರೆ ನಾನು ಒಬ್ಬರು ಆಟೋ ನಮಗೆ ಪರಿಚಯ ಇದ್ದಾರೆ, ಅವ್ರು ನಿಮ್ಮ ನಂಬರ್ ಕೊಡ್ತೀನಿ ಸ್ನೇಹಿತರೆ. ನೀವು ಅದೇ ಆಟೋದಲ್ಲಿ ಯಾರಾದ್ರೂ ನೀವು ಹೋದರೆ ಖಂಡಿತ ಬೇಕಾದ್ರೆ ಫೋನ್ ಮಾಡಿ, ಅದೇ ಜಾಗದಲ್ಲೇ ಇರ್ತಾರೆ. ಬೇಕಾದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಶಿರಡಿಗೆ ಇಲ್ಲಿಂದ ಹೋಗ್ಬೋದು. ಇಲ್ಲಿಂದ ಶಿರಡಿ ಸುಮಾರು 12 ಕಿಲೋಮೀಟ್ರ್ ಇರುತ್ತೆ ಸ್ನೇಹಿತರೆ. ಬನ್ನಿ, ಆ ಆಟೋ ನಿಮಗೆ ಪರಿಚಯ ಮಾಡಿಸ್ತೀನಿ ಸ್ನೇಹಿತರೆ. ನೀವು ಯಾರ್ಯಾರು ಶಿರಡಿ ಬಂದರೆ ಇಲ್ಲೊಂದು ಆಟೋ ನೋಡಿ, ಡ್ರೈವರ್ ಇದ್ದಾರೆ, ಅವ್ರ ನಂಬರ್ ಹೇಳ್ತಾರೆ, ಇವ್ರು ಕಾಂಟ್ಯಾಕ್ಟ್ ಮಾಡಿ. ಖಂಡಿತ ಬೇಕಾದ್ರೆ ನೀವು ಎಲ್ಲೇ ಬೇಕಾದರೂ ನಮ್ಮ ಶಿರಡಿಯಲ್ಲಿ ಇಲ್ಲಿ ಫುಲ್ಲು ರೌಂಡು ಹೊಡಿಬೋದು. ಅವರು ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರ ನಂಬರ್ ಹೇಳ್ತಾರೆ, ಬನ್ನಿ. ಸರ್, ನಂಬರ್ ಬೋಲ್ ಸರ್.
English number.
9730595988.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ಅವ್ರ ನಂಬರ್ ಹೇಳಿದ್ದಾರೆ. ಖಂಡಿತ ಯಾರಾದರೂ ಶಿರಡಿ ಬಂದರೆ ರೈಲ್ವೆ ಸ್ಟೇಷನ್ ಹತ್ರ ಇಳ್ಕೊಂಡ್ರೆ ಖಂಡಿತ ಈ ನಂಬರಿಗೆ ನೀವು ಕಾಲ್ ಮಾಡಿ. ಖಂಡಿತ ಅವ್ರು ಎಲ್ಲೇ ಇದ್ದರೂ ನಿಮಗೆ ಅವ್ರು ಬಂದು ನಿಮಗೆ ಪಿಕಪ್ ಮಾಡ್ತಾರೆ. ನೀವು ನೋಡಿದ್ರಲ್ಲ ಗಾಡಿ, ಇದೇ ಗಾಡಿ.
ಓಕೆ.
ಕರ್ನಾಟಕ ಭವನದಲ್ಲಿ ಸಿಗ್ತಾರೆ ಯಾವಾಗಲೂ ಇವರು.
ಹಾಂ, ಶಿರಡಿ ಬಂದರೆ ಕರ್ನಾಟಕ ಭವನ್ ಅಂತ ಅಲ್ಲಿ ಬಂದರೆ ಖಂಡಿತ ಸಿಗ್ತಾರೆ.
ಕರ್ನಾಟಕ ಭವನದಲ್ಲಿ ಇರ್ತಾರೆ.
ಈ ನೀವು ನಂಬರ್ ಹೇಳಿದ್ರೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಡಿಸ್ಪ್ಲೇಲಿ ಬರ್ತಾ ಇದೆ ನೋಡಿ ಮೇಲ್ಗಡೆ ನಂಬರು, ಇದೇ ನಂಬರಿಗೆ ನೀವು ಕಾಲ್ ಮಾಡಿ. Okay, thank you bhaiya. Okay, thank you.
Okay okay, welcome welcome.
Okay, thank you. ಸ್ನೇಹಿತರೆ, ನಾವು ಶಿರಡಿಗೆ ಆಟೋದಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಕಬ್ಬು ತುಂಬ್ಕೊಂಡು ತುಂಬ ಇಲ್ಲಿ ಗಾಡಿಗಳು ಹೋಗ್ತಾ ಇದ್ವು. ನೀವು ನೋಡ್ತಾ ಇರ್ಬೋದು, ಕಬ್ಬು ತುಂಬ್ಕೊಂಡು ಬರೀ ಎಲ್ಲ ಎತ್ತಿನ ಗಾಡಿಯಲ್ಲೇ ಹೋಗ್ತಾ ಇದ್ವಿ. ನೋಡಿ ಎಷ್ಟೊಂದು ವೆಯ್ಟ್ ಹಾಕಿದ್ದಾರೆ ಪಾಪ, ಅವ್ರು ನಡೆಯೋದೇ ಕಷ್ಟ ಅವು. ಇದು ನೋಡಿ ತುಂಬಾ ಬೇಜಾರಾಯಿತು. ನಮ್ಮ ಕರ್ನಾಟಕದಲ್ಲಿರೋ ಬಸ್ಸು ಮಹಾರಾಷ್ಟ್ರದಲ್ಲಿರೋ ಬಸ್ಸು ಎಷ್ಟು ವ್ಯತ್ಯಾಸ ಇದೆ ಅಂತ ಬನ್ನಿ ಸ್ನೇಹಿತರೆ ನಿಮಗೆ ತೋರಿಸ್ತೀನಿ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಮ್ಮ ಕರ್ನಾಟಕನೇ ಬೆಸ್ಟು ಸ್ನೇಹಿತರೆ. ಇಲ್ಲಿರೋ ಗೋರ್ಮೆಂಟ್ ಬಸ್ ಯಾವ ರೀತಿ ಇರ್ತವೆ ಬನ್ನಿ ತೋರಿಸ್ತೀನಿ. ನಾವು ಆಟೋದಲ್ಲಿ ಹೋಗ್ಬೇಕಾದ್ರೆ ಹಾಗೆ ಒಂದು ವೀಡಿಯೋ ಮಾಡಿದೆ ನೋಡಿ ಯಾವ ರೀತಿ ಇದ್ದಾವೆ ಅಂತನಾ. ನೋಡಿ ಈ ಬಸ್ಗಳು ಮಹಾರಾಷ್ಟ್ರ ಬಸ್ಸು, ಗೋರ್ಮೆಂಟ್ ಬಸ್ ಇವು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕನೇ ಬೆಸ್ಟು ಸ್ನೇಹಿತರೆ. ಎಷ್ಟು ಚೆನ್ನಾಗಿರ್ತವೆ ನಮ್ಮ ಕರ್ನಾಟಕ ಬಸ್ಗಳು ಅಂದರೆ ಇಲ್ಲಿ ನೋಡಿ ಯಾವ ರೀತಿ ಅದೆಲ್ಲ ನೋಡೋಕ್ಕೆ ಒಂಥರ ಅಸಹ್ಯ ಆಗುತ್ತೆ ಆ ಬಸ್ಗಳು. ಅದರಲ್ಲೂ ಹೆಂಗೆ ಹೋಗ್ತಾರೋ ಜನ ಅಲ್ವಾ. ನಮ್ಮ ಕರ್ನಾಟಕ ಬಸ್ ಹೇಳ್ಬೇಕಂದ್ರೆ ಸೂಪರ್ ಸ್ನೇಹಿತರೆ. ನೋಡಿ ಇವಾಗ ನಾನು ಕರ್ನಾಟಕ ಭವನ್ ಹತ್ರ ಬಂದಿದ್ದೀನಿ. ಯಾರಾದರೂ ನೀವು ರೂಮ್ ಮಾಡ್ಕೊಂಡು ಸ್ಟೇ ಆಗಬೇಕು ಅಂದರೆ ಕರ್ನಾಟಕ ಭವನ್ ಹತ್ರ ಬನ್ನಿ ಸ್ನೇಹಿತರೆ. ಇಲ್ಲಿ ಒಬ್ಬರಿಗೆ 650 ರೂಪಾಯಿ ತೊಗೊತಾರೆ. ಇಬ್ಬರು ಬಂದರೆ ಜಾಸ್ತಿ ಸ್ನೇಹಿತರೆ. ಹಂಗೆ 3-4 ಜನ ಬಂದರೂ ಡಬ್ಬಲ್ ಇರುತ್ತೆ. ಇಲ್ಲಿ ಪ್ರತಿಯೊಂದು ಎಲ್ಲ ವ್ಯವಸ್ಥೆನೂ ಇರುತ್ತೆ. ಊಟ ಮಾತ್ರ ನಾವು ಸ್ನೇಹಿತರೆ ಸೂಪರಾಗಿರುತ್ತೆ. ಬೆಳಗ್ಗೆ ತಿಂಡಿ ಕೊಡ್ತಾರೆ, ಮಧ್ಯಾಹ್ನ ಊಟ ಕೊಡ್ತಾರೆ, ಮತ್ತು ನೈಟ್ ಮತ್ತೆ ಊಟ ಕೊಡ್ತಾರೆ. ನೀವು ಇಲ್ಲಿ ಬಂದು ರೂಮ್ ಮಾಡ್ಬೋದು. ನೀವು ಬೇರೆ ಕಡೆ ರೂಮ್ ಮಾಡ್ಕೊಂಡು ಹೊರಗಡೆ ಹೋಟೆಲ್ ಊಟ ಮಾಡೋದ್ಕಿಂತ ಸ್ನೇಹಿತರೆ ಇದು ಬೆಸ್ಟ್ ಅಂತಲೇ ನಾನು ಹೇಳ್ತೀನಿ. ತುಂಬಾ ಚೆನ್ನಾಗಿತ್ತು ಊಟ ಮಾತ್ರನ. ನಾವು ಹೆಂಗೆ ಮದುವೆಗಳಲ್ಲಿ ಈ ಊಟ ಮಾಡ್ತೀವೋ ಪ್ರತಿಯೊಂದು ಎಲ್ಲ ಐಟಮು ಇಲ್ಲಿ ಊಟ ಸಿಗುತ್ತೆ ಸ್ನೇಹಿತರೆ. ತುಂಬಾ ಊಟ ಮಾತ್ರ ತುಂಬಾ ಇಷ್ಟ ಆಯ್ತು ನನಗೆ. ರೂಮು ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ವಿಡಿಯೋ ನೋಡ್ತಾ ಇರ್ರಿ, ರೂಮ್ ಯಾವ ರೀತಿ ಇದೆ, ಇಲ್ಲಿನ ಊಟ ಏನೇನು ಸಿಗುತ್ತೆ ಅನ್ನೋದು ಅದನ್ನು ವೀಡಿಯೋ ಮಾಡಿದ್ದೀನಿ. ಬಟ್ ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಯಾಕೆಂದರೆ ನಿಮಗೋಸ್ಕರ ನಾನು ನೋಡಿ ಮೊಬೈಲ್ ಅವ್ರಿಗೆ ಕಾಣ್ದಂಗೆ ಬಚ್ಚಿಕೊಂಡು ನಾನು ವೀಡಿಯೋ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಟೈಮಿಂಗ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇಷ್ಟು ಟೈಮಿಂಗ್ಸಿಗೆ ಬಂದರೆ ಒಳ್ಳೆ ಊಟ ಸಿಗುತ್ತೆ ಇಲ್ಲಿ. ಮತ್ತು ಮಧ್ಯಾಹ್ನ ಊಟ, ನೈಟ್ ಊಟ, ಊಟ ಮಾತ್ರ ಸ್ನೇಹಿತರೆ ಸೂಪರಾಗಿದೆ ಸ್ನೇಹಿತರೆ. ಆ ಊಟಕ್ಕೋಸ್ಕರ ಬಂದು ನೀವು ರೂಮ್ ಮಾಡಬೇಕಿಲ್ಲಿ, ಅಷ್ಟು ಚೆನ್ನಾಗಿದೆ ಊಟ ಮಾತ್ರನ. ನೋಡಿ ಇಲ್ಲಿ ನೋಡಿ, ಇದೇನೆ ಕ್ಯಾಂಟೀನ್ ನೋಡಿ. ಊಟ ಮಾಡೋ ಟೇಬಲೆಲ್ಲ ಎಲ್ಲ ಎಷ್ಟು ವ್ಯವಸ್ಥೆ ಇದೆ ಅಂತನ ನೋಡಿ. ನಾವು ಹೋದಾಗ ಚಿತ್ರಾನ್ನ ಮತ್ತು ಅನ್ನ ಸಾಂಬಾರು ಮತ್ತು ಪಾಯಸ, ಉಪ್ಪಿನಕಾಯಿ ಪ್ರತಿಯೊಂದು ಇಲ್ಲಿಗೆ ಎಲ್ಲ ಐಟಮು ಕೊಡ್ತಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ಊಟ ಮಾತ್ರನ. ಪ್ರತಿಯೊಬ್ಬರು ಯಾರು ಮಿಸ್ ಮಾಡ್ಕೋಬೇಡಿ. ಶಿರಡಿಗೆ ಹೋದರೆ ಕರ್ನಾಟಕ ಭವನ್ ಅಂತ ಹೇಳಿ ಯಾರು ಆಟೋದಲ್ಲಿ ಕಾರಲ್ಲಿ ಬಂದರೂ ನೀವು ಕೇಳಿ ಖಂಡಿತ ಇಲ್ಲಿ ಕರ್ಕೊಂಡ್ಬಿಡ್ತಾರೆ. ಒಂದು ದಿನಕ್ಕೆ ಒಂದು ನೈಟ್ಗೆ 650 ತಗೊಂತಾರೆ ಒಬ್ಬರಿಗೆ. ಡಬ್ಬಲ್ ಬಂದರೆ ಡಬ್ಬಲ್ ಚಾರ್ಜಿಂಗ್ ಇರುತ್ತೆ ಸ್ನೇಹಿತರೆ. ಊಟ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬೆಳಗ್ಗೆ ತಿಂಡಿನೂ ಅಷ್ಟೇ, ಪಲಾವು, ಪುಳಿಯೋಗರೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಊಟದ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ ತುಂಬಾ ಚೆನ್ನಾಗಿತ್ತು.
ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಊಟ ಚೆನ್ನಾಗಿಲ್ಲ ಅಂತನ ಎಲ್ಲೂ ಊಟನೇ ಮಾಡೋಕೆ ಹೋಗಲ್ಲ. ಬಟ್ ಇಲ್ಲಿ ಮಾತ್ರ ಊಟ ಚೆನ್ನಾಗಿದೆ ಸ್ನೇಹಿತರೆ. ರೂಮನ್ನು ತುಂಬ ಚೆನ್ನಾಗಿದೆ. ಆ ರೂಮಿಂದು ಯಾವ ರೀತಿ ರೂಮ್ ಇದೆ ಅಂತಲೂ ನಿಮಗೆ ಅದು ವೀಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಆಪೋಸಿಟ್ಟು ಅವರೇ ರೂಮ್ ಕೊಡ್ತಾರೆ. ಬನ್ನಿ, ರೂಮ್ ಒಳಗಡೆ ಯಾವ ರೀತಿ ಇದೆ ಅಂತ ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ರೂಮು ನಾವು 3 ಜನ ಬಂದಿದ್ವಿ. ಅಲ್ಲಿಗೆ ಡಬಲ್ ಬೆಡ್ಡು ನಾವು ತಗೊಂಡಿದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ರೂಮ್ ಯಾವ ರೀತಿ ಇದೆ ಅಂತನ. ಎಲ್ಲ ಪ್ರತಿಯೊಂದಷ್ಟೇ ಟಾಯ್ಲೆಟು ಎಲ್ಲ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾಕೆಂದರೆ ನಿಮ್ಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತನ. ನೋಡಿ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನೀವು ಯಾರಾದರೂ ಶಿರಡಿ ಬಂದರೆ ಖಂಡಿತ ಇದೇ ಕರ್ನಾಟಕ ಭವನ್ ಅಂತಲೇ ಹೆಸರು ಹೇಳಿ ಖಂಡಿತ ಬಂದು ಇಲ್ಲಿ ಕರ್ಕೊಂಡು ಬಿಡ್ತಾರೆ. ಇಲ್ಲಿಗೆ ಬನ್ನಿ. ಇದು ನಾವು ನೈಟ್ ಟೈಮಲ್ಲಿ ನಾನು ವೀಡಿಯೋ ಮಾಡಿರೋದಿದು ನೋಡಿ. ನೈಟ್ ಟೈಮಲ್ಲಿ ಟೈಮಿಂಗ್ಸ್ ಏನಿದೆಯೋ ಆ ಟೈಮಿಂಗ್ಸ್ ಹೋದರೆ ಮಾತ್ರ ನಮಗೆ ಊಟ ಸಿಗೋದು. ಮತ್ತೆ ಟೈಮಿಂಗ್ಸು ಏನಾದರೂ ಅರ್ಧ ಗಂಟೆ ಲೇಟ್ ಆಯಿತು ಅಂದರೆ ಊಟ ಸಿಗೋದಿಲ್ಲ ಸ್ನೇಹಿತರೆ. ಇವಾಗ ನಾವೆಲ್ಲ ನೈಟು ಸ್ನಾನ ಮಾಡ್ಕೊಂಡು ಈಗ ದೇವ್ರ ದರ್ಶನಕ್ಕೆ ಹೊರಟಿದ್ದೀವಿ ನಾವು ಸ್ನೇಹಿತರೆ. ಇದ್ದಿದ್ದ ರೂಮ್ ಬಂದು ಕರ್ನಾಟಕ ಭವನ್ ಅಂತನ. ಇವಾಗ ಇಲ್ಲಿಂದ ನೈಟು ಸುಮಾರು ಒಂದು 8 ಗಂಟೆ ದರ್ಶನ ಇತ್ತು. ಇವಾಗೆಲ್ಲ ಊಟ ಮಾಡ್ಕೊಂಡು ಇವಾಗ ದರ್ಶನಕ್ಕೆ ಹೊರಟಿದ್ದೀವಿ ನಾವು ಇಲ್ಲಿಂದನ. ಇಲ್ಲಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಅಲ್ಲಿಗೆ ದೇವ್ರ ದರ್ಶನ ಮಾಡೋಕ್ಕೆ ನಡ್ಕೊಂಡೆ ಹೋಗ್ತಾ ಇದ್ದೀವಿ ನೋಡಿ. ಇದೇ ರೂಟು, ಇದೇ ರೋಡಲ್ಲೇ ಹೋಗೋದು ದೇವ್ರ ದರ್ಶನಕ್ಕೆ. ಬಟ್ ಇದೆಲ್ಲ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಅಲ್ಲಿ ವೀಡಿಯೋ ಮಾಡೋಂಗೂ ಇಲ್ಲ ಸ್ನೇಹಿತರೆ. ಆದರೂ ನಾನು ಕಷ್ಟಪಟ್ಟು ಅಲ್ಲಿ ವೀಡಿಯೋ ಮಾಡಿದ್ದೀನಿ. ಮೊಬೈಲೆಲ್ಲ ಅಲೋ ಇಲ್ಲ ಅಲ್ಲಿ, ಮೊಬೈಲೆಲ್ಲ ಕೊಟ್ಬಿಟ್ಟೆ ಹೋಗಬೇಕು ಒಳಗಡೆ ಎಂಟ್ರೆನ್ಸು. ಬಟ್ ನಾನು ಫಸ್ಟೇ ಹೋಗಿ ಅಲ್ಲಿ ಹೋಗ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಂಡು ಆಮೇಲೆ ಮತ್ತೆ ಬಂದು ಮೊಬೈಲ್ ಕೊಟ್ಟಿದ್ದೀನಿ ನಾನು. ನೆಕ್ಸ್ಟ್ ವೀಡಿಯೋ ಖಂಡಿತ ಬರುತ್ತೆ. ಆ ವಿಡಿಯೋ ಮಾತ್ರ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಯಾರು ಇಲ್ಲಿ ಆ ಜಾಗದಲ್ಲಿ ಯಾರು ವೀಡಿಯೋ ಮಾಡೇ ಮಾಡೇ ಇಲ್ಲ ಸ್ನೇಹಿತರೆ. ನಾನೇ ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ಅಲ್ಲಿ ಮೊಬೈಲ್ ಅಲೋ ಇಲ್ಲ. ಆದರೂ ನಾನು ಜೋಬಲ್ಲಿ ಇಕ್ಕೊಂಡು ಹೋಗಿ ಅಲ್ಲಿ ವೀಡಿಯೋ ಮಾಡ್ಕೊಂಡು ಆಮೇಲೆ ತಂದು ನಾನು ಮೊಬೈಲ್ ಹೊರಗಡೆ ಬಂದು ಕೊಟ್ಟಿದ್ದೀನಿ. ಇಲ್ಲಿ ಮೊಬೈಲೆಲ್ಲ ಹೊರಗಡೆ ಅಲೋ ಇಲ್ಲ, ಹೊರಗಡೆ ಸ್ಲಿಪ್ ಕೊಡ್ತಾರೆ. ಇಲ್ಲಿ ಮೊಬೈಲ್ ಏನು ಕಳ್ತನ ಏನೂ ಆಗೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ಎಲ್ಲ CC camera ಎಲ್ಲ ಇರುತ್ತೆ. ಅಲ್ಲೆಲ್ಲ ಮೊಬೈಲು ನೀವು ಹೊರಗಡೆ ಕೊಟ್ಬಿಟ್ಟೆ ನೀವು ಹೊರಗಡೆ ಹೋಗಬೇಕು. ಇಲ್ಲಿ ನೋಡಿ, ಇಲ್ಲಿಂದ ಮುಂದಕ್ಕೆ ಸ್ನೇಹಿತರೆ, ಹಿಂದೆನೇ ಕೊಡಬೇಕಾಯ್ತು. ಇಲ್ಲಿ ಗಂಟ ನಾನು ತಂದು ನಾನು ವೀಡಿಯೋ ಮಾಡಿದ್ದೀನಿ. ಇಲ್ಲಿ ಗಂಟ ಮೊಬೈಲ್ ತರಂಗೇ ಇಲ್ಲ. ಇನ್ನು ಮುಂದೆ ವೀಡಿಯೋ ಬರುತ್ತೆ ಸ್ನೇಹಿತರೆ. ಆ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಆ ವಿಡಿಯೋನ ದಯವಿಟ್ಟು ಎಪಿಸೋಡ್ 3ನೇ ವೀಡಿಯೋ ಬರುತ್ತೆ. ದೇವ್ರ ದರ್ಶನ ಯಾವ ರೀತಿ ಇರುತ್ತೆ ಅಂತನ ಅದೆಲ್ಲ ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಆ ವಿಡಿಯೋ ಯಾರು ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋನ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ ಸ್ನೇಹಿತರೆ.